ಸಾಮಾನ್ಯನ ದೃಷ್ಟಿಕೋನಕ್ಕೂ ಒಬ್ಬ ದಾರ್ಶನಿಕ ದೃಷ್ಟಿಕೋನಕ್ಕೂ ಬಹಳ ವ್ಯತ್ಯಾಸ ಇದೆ. ಜಾನ್ ರಸ್ಕಿನ ಚಿಂತನೆ ಯಾವುದು ಸಂಪತ್ತು? ನಾವೆಲ್ಲ ಯಾವುದಕ್ಕೆ ಸಂಪತ್ತಂತೇವೆ? ಬಂಗಾರ, ಬಂಗಾರ, ಬೆಳ್ಳಿ, ಅಧಿಕಾರ ಇದು ಸಂಪತ್ತು. ನಮ್ಮ ದೃಷ್ಟಿಯಲ್ಲಿ ಬಂಗಾರ, ಬೆಳ್ಳಿ, ದುಡ್ಡು, ಅಧಿಕಾರ ಇದು ಸಂಪತ್ತು. ಆದರೆ ರಸ್ಕಿನ ಚಿಂತನೆ ಏನಂದ್ರ, ನಾವು ಯಾವುದಕ್ಕಿವತ್ತು ಸಂಪತ್ತಂತ ಕರೆದೀವಲ್ಲ, ಅದು ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರನ್ನ ಬೇರ್ಪಡಿಸ್ತು, ನಿಮ್ಮನ್ನ ಕೋರ್ಟಿಗೆ ಕರ್ಕೊಂಡು ಹೋತು, ಕಚೇರಿಗೆ ಕರ್ಕೊಂಡು ಹೋತು, ಕೊನೆಗೆ ಜೀವ ತೆಗಿಸುವ ಪ್ರಸಂಗ ನಿಮಗ ಆಪತ್ತು ತಂದಿದ್ದ ಸಂಪತ್ತು ಹೆಂಗಾಗ್ತೈತಿ ಅಂತ ಚಿಂತನೆ. ಸಂಪತ್ತು ಯಾವುದು ಕನಬೇಕು ಅಂದ್ರೆ, ಯಾವುದು ಇರುವುದರಿಂದ ಈ ನಾವು ಈ ಅನುಭವಿಸ್ತೀವಲ್ಲ ಅದು ಸಂಪತ್ತು. ಬಂಗಾರ ಇರದೇ ಇದ್ರೂ ಸಹಿತ ನಾವು ಬದುಕಬಹುದು, ಬೆಳ್ಳಿ ಇರದೇ ಇದ್ರೂ ಸಹಿತ ಬದುಕಬಹುದು, ದುಡ್ಡು ಇರದೇ ಇದ್ರೂ ಸಹಿತ ಬದುಕಬಹುದು, ಅಧಿಕಾರ ಇರದೇ ಇದ್ರೂ ಬದುಕಬಹುದು. ಆದ್ರೆ ಜೀವನವೇ ಇರದೇ ಇದ್ರೆ ಇವ್ ಯಾವ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. There is no wealth but life, there is no wealth but life. ಸಂಪತ್ತು ನಿಜವಾದ ಸಂಪತ್ತಲ್ಲ, ಈ ಸಂಪತ್ತನ್ನ ಅನುಭವಿಸುವ ಜೀವನವೇ ನಿಜವಾದ ಸಂಪತ್ತು. ಜೀವನನ ಇರದೇ ಇದ್ರ ಬಂಗಾರ ಎಲ್ಲಿ ಹಾಕವ್ರು ನೀವು, ಯಾವುದಕ್ಕೆ ಹಾಕವ್ರು? ಈ ಬದುಕಿನ ಬೆಲೆ ಗೊತ್ತಿರ್ಬೇಕಲ್ಲ ಮನುಷ್ಯನಿಗೆ. ಬದುಕಿನ ಬೆಲೆ ತಿಳಿದ ಬದುಕಿದ್ರೆ ಈ ಬದುಕಿಗೊಂದು ಬೆಲೆ ಬರ್ತದೆ. ಈಗ ನಮ್ಮಲ್ಲಿ ಆಕಳ ಕೊಟ್ಟಿಗೆಯೊಳಗ ಆಕಳ ಕೆಚ್ಚಲ ಕುಂಡಿ ಹತ್ತಿರ್ತಿದ್ದು ನೋಡ್ರಿ. ನಮಗೆಲ್ಲ ಒಕ್ಕಲ್ತನ ಮಾಡೋರಿಗೆ ಅನುಭವ ಇರ್ತದೆ. ಆಕಳ ಕೆಚ್ಚಲಿಗೆ ಉಣ್ಣೆ ಹತ್ತದ್ರ ಉಣ್ಣಿ ಕೆಚ್ಚಲದೊಳಗಿನ ರಕ್ತ ಹೀರುತ್ತೆ ಹೊರತು ಹಾಲು ಕುಡಿಬೇಕು, ಇದ್ರೊಳಗೆ ಹಾಲು ಐತೆ ಅನ್ನೋದು ಬೆಲೆನೇ ಗೊತ್ತಿರ್ಲಿಲ್ಲ ಅದಕ್ಕೆ. ಹೆಂಗ ಉಣ್ಣಿಗೆ ಕೆಚ್ಚಲದೊಳಗೆ ಹಾಲಿದ್ರು ಸಹಿತ ಹಾಲನ್ನ ಬಿಟ್ಟು ರಕ್ತ ಹೀರ್ತದೋ ಹಾಗೆ ಬದುಕಿನ ಬೆಲೆ ಗೊತ್ತಿರದೆ ಈ ಬದುಕನ್ನ ಅನುಭವಿಸುವ ಮನುಷ್ಯ ಅವ ಕೆಚ್ಚಲಿಗೆ ಹತ್ತಿದ ಉಣ್ಣೆ ಅಂತ ಸರ್ವಜ್ಞ ಕರೀತಾನ. ಅಷ್ಟೆ. ಬದುಕಿನ ಬೆಲೆ ಗೊತ್ತಿರಬೇಕಲ್ಲ, ಇದು ಎಷ್ಟು ದೊಡ್ಡದ ಜೀವನ. ದೇವರು ನಮಗೆಲ್ಲ ಒಂದು ಸುಂದರವಾದ ಜೀವನವನ್ನು ಕೊಟ್ಟಿದ್ದಾನೆ. ಏನು ಮಾಡುವುದು ಜೀವನದಲ್ಲಿ? ಈ ಬದುಕಿನ ಉದ್ದೇಶವಾದರೂ ಏನು? ಏನು ಮಾಡಬಹುದು ಮನುಷ್ಯ?
ಏನು ಈ ಈ ಜಗತ್ತಿಗೆ ಬಂದು ಹಿಮಾಲಯಗಳನ್ನು ನಿರ್ಮಿಸಬಲ್ಲೆನೆ, ಗಂಗೆ ತುಂಗೆ ಕಾವೇರಿಗಳನ್ನು ನಿರ್ಮಿಸಬಲ್ಲೆನೆ, ನಿರ್ಮಿಸಬಲ್ಲೆನೆ, ಸೂರ್ಯ ಚಂದ್ರರನ್ನು ನಿರ್ಮಿಸಬಲ್ಲೆನೆ. ಮನುಷ್ಯ ಏನು ಮಾಡಬಲ್ಲ? ಮನುಷ್ಯನ ಬದುಕಿನ ಉದ್ದೇಶ ಇಷ್ಟೇ. ಇಲ್ಲಿ ಬಂದು ಅವ ಏನು ಸಾಗರಗಳನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ನದಿಗಳನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ಸಹ್ಯಾದ್ರಿ ಪರ್ವತವನ್ನು ನಿರ್ಮಾಣ ಮಾಡಬೇಕಾಗಿಲ್ಲ, ಭೂಮಿಯನ್ನು ನಿರ್ಮಾಣ ಮಾಡಬೇಕಾಗಿಲ್ಲ. ದೇವರು ಇದೆಲ್ಲವನ್ನು ನಿರ್ಮಾಣ ಮಾಡಿಟ್ಟಾನ ನಮ್ಮ ಸಲುವಾಗಿ. ಅವ ಎಷ್ಟು ಕೃಪಾಮಯಿ ಅಂದ್ರ, ನಾವು ಭೂಮಿಗೆ ಬರುವುದಕ್ಕಿಂತ ಮೊದಲೇ ನಮ್ಮ ತಾಯಿ ಎದ್ಯಾಗ ನಮ್ಮ ಸಲುವಾಗಿ ಹಾಲಿಟ್ಟು ಕಳಿಸ್ಯಾನ ದೇವರು. ನಾವ್ ಏನೂ ಮಾಡಬೇಕಾಗಿಲ್ಲ. ಇಲ್ಲಿ ಬಂದು ಉದ್ದೇಶ ಏನು ಅಂದ್ರೆ, ದೇವ್ರು ಏನು ಮಾಡಿಟ್ಟಾನಲ್ಲ ಅದನ್ನ ಕೆಡಿಸ್ಲಾರ್ದಂಗಿದ್ರೆ ಸಾಕು, ಇದು ಬದುಕಿನ ಸಾರ್ಥಕತೆ ಇದು ಅಷ್ಟೆ. ನಾವು ಬಂದು ಏನನ್ನು ಮಾಡಬೇಕಾಗಿಲ್ಲ, ದೇವ್ರು ಏನು ಮಾಡಿಟ್ಟಾನ ಅದನ್ನು ಕೆಡಿಸದಂತೆ ಬದುಕಬೇಕು. ಇಲ್ಲಿ ಬದುಕಬೇಕು ಮನುಷ್ಯ ನೂರು ವರ್ಷಗಳ ಕಾಲ ಬದುಕಬೇಕು. ಕುರುವನ್ನೇ ವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮಾಹ. ಮನುಷ್ಯ ಈ ಭೂಮಿಯ ಮೇಲೆ ಹೇಗೆ ಬದುಕಬೇಕು ಅಂದ್ರ, ಜಿಜೀವಿಷೇತ್ ಶತಂ ಸಮಃ ಜೀವಿತುಂ ಇಚ್ಛಾ ಜಿಜೀವಿಷ, ಬದುಕಬೇಕನ್ನುವ ಇಚ್ಛೆಯಿಂದ ಬದುಕಬೇಕು ಅಂತ, ಸಂತೋಷದಿಂದ ಬದುಕಬೇಕು, ಉತ್ಸಾಹದಿಂದ ಬದುಕಬೇಕು. ನಮ್ಮಲ್ಲಿ ಆ ಉತ್ಸಾಹ ಇಲ್ಲ. ಬೆಳಿಗ್ಗೆ ಎದ್ದು ಕೂಡ್ಲೇನೆ ನಾವು ಹೇಳುವುದು ನಮ್ಮ ರಾಗನ ಹೆಂಗ್ ಶುರು ಆಗ್ತದೆ, ಸುಮ್ಮ ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ ನಾವು ಅಂತ ಅನ್ನೋದಿಲ್ಲ. ನಾವ್ ಎದ್ದು ಕೂಡ್ಲೆ ನಮ್ಮ ಸಮಸ್ಯೆ ಸುಮ್ಮ ಕಣ್ಣು ಮುಚ್ಚಿ ಬಿಡ್ಬೇಕು ನೋಡ್ರಿ. ಅಲ್ಲ, ಮುಚ್ಚಬೇಕು ತೆಗಿ ಅಂತ ಯಾರು ಅಂದಾರ ನಿಮಗ? ಸುಮ್ಮ ದೇವ್ರು ಕರ್ಕೊಂಡು ಹೋಗ್ಬಿಡ್ಬೇಕು ನೋಡ್ ನಮಗ. ಅಲ್ಲ ಹೋಗ್ಬೇಕು ಪಾಪ, ದೇವ್ರ ಯಾಕೆ ಕರ್ಕೊಂಡು ಹೋಗ್, ನಿಮ್ ಬೇಕಂದ್ರ ಹೋಗ್ಬೇಕಪ್ಪ. ಅಲ್ಲ ಹೋಗ್ಯಾರ ಏನ್ ಮಾಡವ್ರ ಮ್ಯಾಲ ಏನೇನ್ ಧಾರಾವಾಹಿ ಇದಾವ, ಟಿವಿ ಅದಾವ, ಏನ್ I P L match ಅದಾವ, ಹೋಗಿ ಏನ್ ಮಾಡವ್ರಲ್ಲಿ? ಇಲ್ಲಿ ಎಲ್ಲಾ ದೇವ್ರು ಇಷ್ಟು ಸಂಪತ್ತು ಕೊಟ್ಟಾನ, ಸಂತೋಷವಾಗಿ ನೂರು ವರ್ಷಗಳ ಕಾಲ ಕುರುವನ್ನೇ ವೇಹ ಕರ್ಮಾಣಿ. ಹೆಂಗ್ ಬದುಕಬೇಕು ಅಂದ್ರ ಈ ಜನ್ಮ ಕೊಟ್ಟ ದೇವರೇ ಸಂತೋಷ ಪಡ್ತಿರ್ಬೇಕು, ಹಂಗ ಬದುಕಬೇಕು. ಅದಕ್ಕೊಂದು ಜೀವನ ಅಂತ ಕರೀತಾರೆ. ದೇವನಿಗೆ ಸಂತೋಷ ಅನಸ್ತಿರ್ಬೇಕು. ಏನಪ್ಪ ಇವನಿಗೊಂದು ಬದುಕು ಕೊಟ್ಟಿನಲ್ಲ, ನನಗ ನನಗ ಖುಷಿ ಆಗಿರ್ಬೇಕು ಅಂತ ದೇವ ಸಂತೋಷ ಪಡ್ತಿರ್ಬೇಕು. ಹೆಂಗ ಬದುಕೋದು ಅಂದ್ರ ಬದುಕಬೇಕಲ್ಲ. ಈಗ ನೂರು ವರ್ಷ ಬದುಕಬೇಕು ಅನ್ನಿಸ್ತಾವನಿಗೆ ಮಾಡ್ರಿ, ನೂರು ವರ್ಷ ಬದುಕ್ಬೇಕು ನೋಡ್ರಿ ನಾವು. ಅವ್ರು ಡಾ ಈಗ ಏನ್ ನೀವು ತಿನ್ನೋ food food fast, life fast ಆಗಿ ಹೋಗುತ್ತಿದು. ನೂರು ವರ್ಷ ಬಿ ಪಿ ಶುಗರ್ನಾಗ ಯಾರು ಬದುಕಕ್ ಆಗೋದಿಲ್ಲ. ಇದು ಇದು ನೂರು ವರ್ಷ ಬದುಕುದು ನಮ್ಮ ಮೆಡಿಕಲ್ಗೆ ಒಂದು ಸವಾಲ್ ಐತಿದು ಅಂತ.
ಅವ ಬಂದ ಒಂದ ಡಾಕ್ಟರ್ ಕಡೆಯಿಂದ ಅಷ್ಟು ಚಲೋ ಆಗೋದಿಲ್ಲ, ಯಾರ ಜ್ಯೋತಿಷಿಗಳ ಕಡೆ ಹೋಗ್ಬೇಕು. ಅವ ಜ್ಯೋತಿಷಿಗಳ ಹತ್ರ ಹೋದ. ನೂರು ವರ್ಷ ಬದುಕ್ಬೇಕು ನೋಡ್ರಿ, ನಾವು ಏನ್ ಮಾಡ್ತೀರಿ ಹೇಳ್ರಿ. ಅವರು ಎಲ್ಲ ಅವನ ಹೆಸರು ಗೆಸರು ತಗೊಂಡು ಹೇಳಿದ್ರು, ನೋಡು ಮದುವೆಯಾಗ ಹೋಗಂದ್ರ ಅವ್ರು. ಅವಾಗ ಅವ ಅಂದ, ಅಲ್ರಿ ಮದುವೆ ಆದ್ರ ನೂರು ವರ್ಷ ಬದುಕ್ತೇವೇನ? ನೂರು ವರ್ಷ ಬದುಕೋದಿಲ್ಲ, ಮದುವೆ ಆದ್ರ ನೂರು ವರ್ಷ ಬದುಕ್ಬೇಕನ್ನೋ ತಲೆಯಾಗಿನ ಹುಚ್ಚು ಬಿಡ್ತೈತೆ, ಅದಕ್ಕೆ ಹೋಗ ನಿಮ್ಮ ಮದುವೆ ಆಗಷ್ಟು. ನೂರು ವರ್ಷ ಬದುಕಬೇಕನ್ನೋ ತಲೆಯಾಗಿನ ಹುಚ್ಚು ಬಿಡ್ತೈತೆ ನನಗೆ. ಬದುಕುವುದಷ್ಟೇ, ದೇವರು ಎಷ್ಟು ಕೊಟ್ಟಾನ ನೂರು ವಸಂತಗಳ ಕಾಲ ಇಲ್ಲಿ ಬದುಕುವುದಷ್ಟೆ. ಎಷ್ಟು ಅದ್ಭುತವಾದ ಒಂದು ಒಂದು ಸಣ್ಣ ಹೂವ, ಒಂದು ಬಳ್ಳಿಯಲ್ಲಿ ಒಂದು ಹೂವು ಅರಳುತ್ತದೆ. ಒಬ್ಬ ದಾರಿ ಹೋಕ ಮನುಷ್ಯ ಹೂವಿಗೆ ಕೇಳ್ತಾನೆ, ಏನು ಬದುಕಂದ್ರೆ ಏನು? ಆ ಬಳ್ಳಿಯಲ್ಲಿ ಅರಳಿರುವ ಹೂವು ಹೇಳ್ತದೆ, ಮನುಷ್ಯನ ನಿನಗ್ ಗೊತ್ತಿರ್ಬೇಕಲ್ಲ, ಶಾಸ್ತ್ರಗಳನ್ನು ಓದಿದವನು, ವೇದ ಉಪನಿಷತ್ತುಗಳನ್ನು ಓದಿದವನು, ನಿನಗೇನ ತಿಳಿದಿಲ್ಲೇನ ಬದುಕಂದ್ರ? ಅವ ಅಂತನ ಎಲ್ಲ ಓದೇ ಬಂದಿನಿ, ಇನ್ನೂ ಅರ್ಥ ಆಗಿಲ್ಲ ನನಗ, ನಿನಗ್ ಕೇಳಾಕತ್ತೀನಿ ಹೇಳಿ. ಹೂ ಅಂತದೆ, ನೋಡು ಮನುಷ್ಯನೇ, ಬದುಕಂದ್ರೆ ಇಷ್ಟೇ. ನೀನು ನನಗೆ ಎಲ್ಲಿ ಹಚ್ಚಿದ್ದೆ ಅಂದ್ರ ನಿನ್ನ ಹಿತ್ತಲದೊಳಗ ಹಚ್ಚಿದ್ದೆ ನನಗ. ನೀ ಎಲ್ಲಿ ಸ್ನಾನ ಮಾಡಿ ಬಚ್ಚಲು ನೀರು ಬರ್ತಿತ್ತು, ನೀ ಎಲ್ಲಿ ಕೊಟ್ಟಿಗೆ ತೊಳೆದು ರಾಡಿ ಸಗಣಿ ನೀರು ಬರ್ತಿತ್ತು, ಅಲ್ಲಿ ನನಗೊಂದು ಬಳ್ಳಿಯೊಳಗ ಹಚ್ಚಿದ್ದಿ, ಬಳ್ಳಿಯೊಳಗ ನಾ ಬಂದೀನಿ ನೋಡು. ನೀ ಕೇಳಾಕತ್ತಿಯಲ್ಲ ಜೀವನ ಅಂದ್ರೆ ಏನು ಅಂದ್ರೆ, ಜೀವನ ಅಂದ್ರೆ ಇಷ್ಟೇ. ನಿನ್ನ ನೀ ಸ್ನಾನ ಮಾಡಿದ ಬಚ್ಚಲ ನೀರು ನನ್ನ ಬೇರಿಗೆ ಬಂತು, ನೀನು ಕೊಟ್ಟಿಗೆಯೊಳಗಿನ ಸಗಣಿ ರಾಡಿ ನೀರು ನನ್ನ ಬೇರಿಗೆ ಬಂತು. ಜೀವನ ಅಂದ್ರ ಕೆಟ್ಟದ್ದನ್ನ ಹೀರಿ ಸೌಂದರ್ಯವಾಗಿ ಅರಳು ನಿಲ್ಲುವುದೇ ನಿಜವಾದ ಜೀವನ. ಕೆಟ್ಟದ್ದನ್ನ ಹೀರಬೇಕು, ಸೌಂದರ್ಯವಾಗಿ ಅರಳು ನಿಲ್ಲಬೇಕು. That is life, ಅದು ಜೀವನ. ಅವಾಗ ಮನುಷ್ಯ ಅಂತನ, ನಿನ್ನ ನಿನ್ನ ಬೆಲೆ ಎಷ್ಟು? ಆ ಹೂವ ಹೇಳುತ್ತದೆ, ನಿಮ್ಮ ಬೆಲೆ ಕಟ್ಟಬಹುದು, ನನ್ನ ಬೆಲೆ ಕಟ್ಲಿಕ್ಕಾಗೋದಿಲ್ಲ ನಿಮಗೆ. ನನ್ನ ಬೆಲೆ ಗೊತ್ತಾಗಬೇಕಾಗಿದ್ರ ದೇವರಿಗೆ ಕೇಳು. ಯಾಕಂದ್ರ ಬೆಳಕ್ ಹರಿದ ಕೂಡ್ಲೆ ನನಗವ ತನ್ನ ತಲೆ ಮೇಲೆ ಕೂಡಿಸ್ಕೊಂತ ನಾ ಅವನಿಗೆ ಕೇಳು ನನ್ನ ಬೆಲೆ ಏನಂತ, ನನಗೇನು ಗೊತ್ತ? ದೇವನಿಗೆ ಕೇಳು, ನೀ ಯಾಕ ಒಂದೇ ದಿವಸ ಬದುಕುವ ಹೂವಿಗೆ ನಿನ್ನ ತಲೆ ಮೇಲೆ ಕೂಡಿಸ್ಕೊಂತಿ ಅಂತ. ನನ್ನ ಬೆಲೆ ನಿನಗ ತಿಳಿಬೇಕಾಗಿದ್ರ ದೇವರಿಗೆ ಕೇಳು, ದೇವರು ಹೇಳ್ತಾನ ಬೆಲೆ. ಬದುಕೇ ಒಂದು ಆರಾಧನೆ ಇದು. ಬದುಕು ಒಂದು ದಿವ್ಯೋತ್ಸವವಾಗಬೇಕು, ಬದುಕು ಒಂದು ಆರಾಧನೆಯಾಗಬೇಕು.
ಬದುಕೇ ಒಂದು ಆರಾಧನೆ. ಅಕ್ಕ ಇದನ್ನ ಸುಂದರವಾಗಿ ಹೇಳ್ತಾಳೆ, ಸಜ್ಜನಳಾಗಿ ಮಜ್ಜನಕ್ಕಿರು, ಶಾಂತಳಾಗಿ ಪೂಜೆಯ ಮಾಡು, ಸಮರತಿಯಿಂದ ಹಾಡುವೆ ಚನ್ನ ಮಲ್ಲಿಕಾರ್ಜುನ ದೇವ, ನಿಮ್ಮ ನಗಲದ ಪೂಜೆ ಅನುವಾಯಿತ್ತೇನೆ. ಪೂಜೆ ಅಂದ್ರೆ ಏನು? ನಾವೇನ್ ತಿಳಿದೀವಿ, ಬಡ ಬಡ ಹೋಗಿ ಒಂದು ಕೊಡ ನೀರ್ ಹಾಕಿದ್ವಿ, ಒಂದಿಷ್ಟು ಹೂವ ಪತ್ರಿ ಭಸ್ಮ ಒಂದಿಷ್ಟು ಆರತಿ ಮಾಡಿ ಮುಗಿಸಿದ್ರ ಪೂಜಾ ಅಂತ ನಾವು ತಿಳ್ಕೊಂಡ್ವಿ. ಅಕ್ಕನ ಪೂಜೆ ಅದು ಜೀವನ ಪೂಜೆ. ಜೀವ ಪೂಜೆಯೇ ದೇವ ಪೂಜೆ, ಜೀವಧರ್ಮವೇ ದೇವಧರ್ಮ. ಯಾಕಂದ್ರೆ ದೇವ ಮತ್ತು ಜೀವ ಅದ್ಭುತವಾದಂಥದ್ದು. God is invisible life, life is visible God. ಇದು ಜೀವವೇ ದೇವ ಜೀವನ. ಇದು ಅಕ್ಕನ ಅನುಭವದ ಮಾತು ಎಷ್ಟು ದೊಡ್ಡದು ಅಂದ್ರೆ, ಮನುಷ್ಯನೇ ಈ ಬದುಕೇ ಒಂದು ಪೂಜೆಯಾಗಬೇಕು. ಪೂಜೆ ಮತ್ತು ಬದುಕು ಬೇರೆ ಅಲ್ಲ, ಜೀವನವೇ ಒಂದು ಪೂಜೆಯಾಗಬೇಕು. ಜೀವನವೇ ಒಂದು ಪೂಜೆಯಾಗಬೇಕು. ಸಜ್ಜನಿಕೆಯ ಮಜ್ಜನ, ಶಾಂತಿಯ ಪೂಜೆ, ಸಮರತಿಯ ಮಂತ್ರ. ಅಕ್ಕಿ ಮೂರು ಮಾತು ಹೇಳ್ತಾಳೆ, ಈ ಬದುಕು ಪೂಜೆ ಆಗಬೇಕಂದ್ರ ಮಜ್ಜನ ಅಂದ್ರೆ ನೀರ್ ಹಾಕಿ ಮಾಡುವುದು ಮಜ್ಜನ ಅಲ್ಲ, ಸಜ್ಜನಿಕೆಯ ಮಜ್ಜನ. ಮನ್ಯಾಗ ಸಮಾಧಾನ ಇರುವುದ ಪೂಜೆ, ಎದ್ಯಾಗ ಒಂದಿಷ್ಟು ಸ್ವಚ್ಛ ಪ್ರೇಮ ಇರುವುದೇ ಮಂತ್ರ. ಜೀವನ ಒಂದು ಆರಾಧನೆ ಆಗಬೇಕಾದ್ರೆ ಮೂರು ಮಾತು ಹೇಳ್ತಾಳ ಅಕ್ಕ. ಬದುಕೇ ಒಂದು ಪೂಜೆ ಆಗಬೇಕಾದ್ರ ಒಂದಿಷ್ಟು ಸದಾಚಾರ ಸಜ್ಜನಿಕೆ ಇರಬೇಕು, ಒಂದಿಷ್ಟು ಸಮಾಧಾನ ಇರಬೇಕು, ಒಂದಿಷ್ಟು ಎದೆಯಾಗ ಸಹಜ ಪ್ರೇಮ ಇರಬೇಕು. ಇವು ಮೂರೂ ಇದ್ರ ಆ ಬದುಕೇ ಒಂದು ಆರಾಧನೆ. ಒಂದಿಷ್ಟು ಸಜ್ಜನಿಕೆ ಇರಬೇಕು. ಏನು ಸಜ್ಜನಿಕೆ ಅಂದ್ರೆ ಏನು? ಸಜ್ಜನಿಕೆ ಅಂದ್ರ ಬಸವಣ್ಣವರು ಹೇಳಿದ್ರು, ಇದು ಕೂಡಲ ಸಂಗಮ ದೇವನೊಲಿಸುವ ಪರಿ, ಇದು ಕೂಡಲ ಸಂಗಮ ದೇವನೊಲಿಸುವ ಪರಿ. ಯಾವುದು ಮಾಡಿದ್ರೆ ಕೂಡಲ ಸಂಗನ ಕರುಣೆ ಆಗ್ತೈತೆ? ಅವ್ರು ಏನು ಮಾಡಂದ್ರು? ಯಜ್ಞ ಮಾಡಂದ್ರು, ಹೋಮ ಮಾಡಂದ್ರು, ಹವನ ಮಾಡಂದ್ರು. ಯಾವುದರಿಂದ ಕೂಡಲ ಸಂಗನ ಕರುಣೆ ಆಗ್ತದೆ? ಯಾವುದು ಕೂಡಲ ಸಂಗಮ ದೇವನು ಒಲಿಸುವ ಪರಿ ಅಂದ್ರ ಜೀವನದಲ್ಲಿ ಏನು ತಪ್ಪು ಮಾಡಾಕತ್ತಿ ಎಲ್ಲ ತಪ್ಪು ಬಿಡು, ಅದು ದೇವನ ಪೂಜೆ ಅಷ್ಟೆ. ತಪ್ಪು ಮಾಡೋದು ಬಿಡುವುದು ಒಪ್ಪನ್ನ ಮಾಡುವುದಷ್ಟೆ. ನಮ್ಮ ತಪ್ಪು ಬಿಡಬೇಕು, ಇನ್ನೊಬ್ಬರು ತಪ್ಪೆಣಸುದು ಬಿಡಬೇಕು. ಇವೆರಡೂ ಬಿಟ್ಟಿ ಅಂದ್ರೆ ಅವ ನಿಜವಾದ ಸಜ್ಜನ, ಅವ ಸಜ್ಜನ ಅಂತ.
ನಾನು ತಪ್ಪು ಮಾಡೋದು ಬಿಡೋದು, ಇನ್ನೊಬ್ಬರಿಗೆ ತಪ್ಪನ್ನು ಎಣಿಸುವುದು ಬಿಡುದು. ಯಾಕಂದ್ರ ಯಾಕಂದ್ರ ಸಮಾಜ ಹೇಗಿದೆ ಅಂದ್ರ, ಒಬ್ಬ ಗಣಿತ ಪ್ರೊಫೆಸರ್ ಇದ್ರು. ಯಾಕ ಮನುಷ್ಯನ ಜೀವನದಲ್ಲಿ ತಪ್ಪುಗಳನ್ನ ಕಡಿಮೆ ಮಾಡಬೇಕು, ಮಾಡೋದು ಬಿಡಬೇಕು ಅಂದ್ರ, ಒಬ್ಬ ಗಣಿತದ ಪ್ರೊಫೆಸರ್ ಇದ್ರು. ಆ ಗಣಿತದ ಪ್ರೊಫೆಸರು ಬರೇ ಗಣಿತ ಕಲಿಸ್ಲಿಲ್ಲ, ಗಣಿತ ಕಲಿಸ್ತಿದ್ದಿಲ್ಲ, ಮಕ್ಕಳಿಗೆ ಗಣಿತದ ಜೊತೆ ಜೀವನ ಪಾಠ ಹೇಳ್ತಿದ್ರು. ಅವ್ರ ಕೊನೆಗೆ ಅವ್ರದ್ದು ಸೆಂಡ್ ಆಫ್, ಇನ್ನೇನು ಫೈನಲ್ ಇಯರ್ ಸ್ಟೂಡೆಂಟ್ಸ್ ಇದ್ರು, ಹೋಗ್ತಿದ್ರು ಅವ್ರು. ಅವ್ರು ಕೊನೆಗೆ ಮಾಸ್ತರ್ ಸರು ಅವರಿಗೆ ಪಾಠ ಹೇಳ್ತಿದ್ರು. ಗಣಿತ ಒಂದ್ ಸಂಖ್ಯೆ ಹೇಳಿದ್ರು, ಹತ್ತೊಂದ್ಲೆ ಹತ್ತು, ಹತ್ತೆರಡ್ಲೆ ಇಪ್ಪತ್ತು ಅಂತ ಹಿಂಗ್ ಬರ್ಕೊಂತ ಹೋದ್ರು. ಕೊನೆಗೆ ಹತ್ತೊಂದ್ಲೆ ಹತ್ತು, ಹತ್ತೆರಡ್ಲೆ ಇಪ್ಪತ್ತು, ಹತ್ತು ಮೂರ್ಲೆ ಮೂವತ್ತು ಬರೆದು ಕೊನೆಗೆ ಹತ್ತು ಹತ್ತಲೆ ನೂರ ಒಂದು ಅಂತ ಬರೆದ್ರು ಅವ್ರು. ಹುಡುಗರೆಲ್ಲ ನಗಾಕತ್ರು. ಸರ್ ಕೇಳಿದ್ರೆ, ಯಾಕೆ ನಗಾಕತ್ರಲ್ಲೋ ಅಂತ. ಏನ್ರಿ ನೀವು ಎಷ್ಟು ದೊಡ್ಡ ಪ್ರೊಫೆಸರ್ ಅಂತ ತಿಳ್ಕೊಂಡಿದ್ದೀವಿ, ನಿಮಗ್ ಎಷ್ಟು ಗೊತ್ತಾಗ್ಲಿಲ್ಲ, ಹತ್ತು ಹತ್ತಲೆ ನೂರಂತ ಗೊತ್ತಾಗ್ಲಿಲ್ಲ, ಹತ್ತು ಹತ್ತಲೆ ನೂರ ಒಂದು ಬರ್ದಿರಲ್ಲ, ನಗಲಾರ್ದ ಏನು ಮಾಡಬೇಕು ಅಂತ. ಅವಾಗ ಪ್ರಾಧ್ಯಾಪಕರು ಹೇಳಿದ್ರು, ನಿಮಗ ಗಣಿತ ಕಲ್ಸಕತ್ತಿಲ್ಲ, ನಾನು ಜೀವನ ಕಲ್ಸಕತ್ತೀನಿ ನೋಡ್ರಿ. ನೀವು ಹತ್ತು ಹತ್ತಲೆ ನೂರು ಸರಿಗೆ ಬರ್ದೇನೆ, ನೂರು ಸರಿಗೆ ಬರ್ದಿದ್ದು ನಿಮಗ್ ಕಣ್ಣಾಗ ಕಾಣ್ಲಿಲ್ಲ, ಒಂದ್ ತಪ್ಪು ಬರ್ದಿದ್ದು ಹೆಂಗ ಕಣ್ಣಾಗ ಕಂಡತೋ, ಸಮಾಜದೊಳಗ ನೀವು ನೂರು ಸರಿ ಮಾಡಿದ್ರು ಜನ ಎಣಸುದಿಲ್ಲ, ಒಂದ್ ತಪ್ಪು ಮಾಡಿದ್ ಎಣಸ್ತಾರ ಅನ್ನೋ ಗಣಿತ ಇದು ಜೀವನ. ಇದು ಜೀವನ ಗಣಿತ ಇದು. ಅದಕ್ಕೆ ಮನುಷ್ಯ ಕಲಿಯಬೇಕಾದದ್ದೇನು ಅಂದ್ರ, ತಪ್ಪು ಜೀವನದ ಮೇಲೆ ತಪ್ಪು ಒಪ್ಪುಗಳು ನಡೀತಿರ್ತಾವ ಇಲ್ಲಿ. ಯಾರೂ ಪರಿಪೂರ್ಣರಲ್ಲ ಇಲ್ಲಿ. ಮನುಷ್ಯ ಕಲಿಯುವುದೇನು ಅಂದ್ರೆ try to be better than yesterday. ಒಂದು ಸಣ್ಣ ಪ್ರಯತ್ನ, ನಿನ್ನೆ ಏನು ನನ್ನಿಂದ ತಪ್ಪಾಗ್ಯಾವ, ಬೆಳಿಗ್ಗೆದ್ದು ಭಗವಂತನೆದುರು ಕೈ ಮುಗಿದು, ಭಗವಂತನೇ ಇವೆಲ್ಲ ನನ್ನಿಂದ ತಪ್ಪಾಗ್ಯಾವ, ಇವು ಮಾಡ್ಲಾರ್ದಂಗಿರುದಷ್ಟೆ. ಗುರುಗಳೆಲ್ಲ ಇಷ್ಟು ಪಾದಯಾತ್ರೆ ಮಾಡಿದ್ರಿಲ್ಲಿ, ಹಳ್ಳಿ ಹಳ್ಳಿಗೆ ಪಾದಯಾತ್ರೆ ಮಾಡಿದ್ರು, ಮನೆ ಮನೆಗಳಿಗೆ ಪಾದಯಾತ್ರೆ ಮಾಡಿದ್ರು, ಜೋಳಿಗೆ ಹಾಕೊಂಡು ಪಾದಯಾತ್ರೆ ಮಾಡಿದ್ರು. ಎದಕ್ಕ? ತಪ್ಪು ಬಿಡಿಸುವುದಕ್ಕಷ್ಟೆ. ಅವ್ರ ಜೊತೆ ಎಷ್ಟು ಜನ ಹೆಜ್ಜೆ ಹಾಕಿದ್ರು. ಅರಿಯದವರೊಡನೆ ಸಾವಿರ ಹೆಜ್ಜೆ ಹಾಕುವುದಕ್ಕಿಂತ ಇಂಥ ಅರಿತವರ ಜೊತೆ ನಾಲ್ಕು ಹೆಜ್ಜೆ ಹಾಕುವುದೇ ಜೀವನದ ಸಾರ್ಥಕತೆ. ಏನು ಅರಿಯದವರೊಡನೆ ಹರಿದಾರಿ ನಡೆದ್ರು ಏನು ಉಪಯೋಗ ಇಲ್ಲ, ಅರಿತವರೊಡನೆ ಎರಡು ಹೆಜ್ಜೆ ಹಾಕು. ಜೋಳಿಗೆ ಹಾಕೊಂಡು ಹೇಳಿದ್ರಿಲ್ಲ ಗುರುಗಳು, ತಪ್ಪು ಮಾಡಬೇಡ್ರಪ್ಪ ಅಂತ. ಎಷ್ಟು ಚಟಗಳನ್ನು ಜೋಳಿಗೆ ಹಾಕಿಸ್ಕೊಳ್ಳುವ ಕೆಲಸ ನಡೀತಿಲ್ಲ. ಹಳ್ಳಿ ಹಳ್ಳಿಗೆ ಓಣಿ ಓಣಿಗೆ ಹೋಗಿ ಅವ್ರಿಗಿದೆಲ್ಲ ಯಾಕೆ ಬೇಕಾಗಿತ್ತು ಹೇಳಿ. ಭಕ್ತನ ಬದುಕೊಂದು ಒಪ್ಪಿಗೆಯ ಬದುಕಾಗಬೇಕು, ಕೂಡಲ ಸಂಗ ತನಗೆ ಬೇಕೆಂದು ಎತ್ತಿಕೊಂಬ ಅಂಥ ಒಂದು ಸುಂದರ ಬದುಕು ಭಕ್ತರದಾಗಬೇಕನ್ನುವ ಕರುಣೆ ಅವರಲ್ಲಿತ್ತದು.
ಅವ್ರು ಏನು ಕಲಿಸಿದ್ದು ಅಂದ್ರೆ try to be better than yesterday. ಮನುಷ್ಯ ತಪ್ಪುಗಳನ್ನು ಬಿಡುದು ಮಾಡ್ತೀವಿ, ಈಗ ಎಷ್ಟು ಸೇದೋದಿಲ್ಲ, ಅದ್ರ ಮ್ಯಾಲ ಬರ್ದಿರ್ತಾರೆ ಇಂಜುರಿಯಸ್ ಟು ಹೆಲ್ತ್ ಅಂತ ಬರ್ದಿರ್ತಾರೆ. ಅದನ್ನ ತಗೊಂಡ ಓದೇ ಸೇತ್ತೀವಿ. ಮತ್ ಈಗ ತಿನ್ನೋದಿಲ್ಲ, ಏನ್ ತಿಂತಾರ ಅದು ಚೀಟ್ ಹರಿದ್ ಹಾಕೊಂಡ್ ತಿಂತಾರಲ್ಲ, ಅದ್ರ ಹೆಸರ ಮೇಲೆ ಬರ್ದಿರ್ತಾರ. ಏನ್ ಬರ್ದಿರ್ತಾರ? ಗುಟ್ಕ ಅಲ್ಲ, ಅದು ತಿಂದ್ರ ಗೊಟಕ್ ಅಂತಾರ ಅನ್ನೋದು ಅದು ಗುಟ್ಕ ಅದ ಹೇಳ್ತಿರ್ತದ ಅಷ್ಟ. ಗುಟಕ್ ಗುಟಕ್ ತೊಗೊಂಡ್ರ ಒಂದ್ ದಿವ್ಸ ಗೊಟಕ್ ಅಂತ ಬಿಡುದಿಲ್ಲ ಅದು. ಎಷ್ಟ್ ಅಷ್ಟ್ ಮಜಾ ಅವರು ಸೇವನೆ ಮಾಡೋರು ಅಷ್ಟು ಚಲೋ ಇರ್ತಾರ ಅವ್ರು ಅಷ್ಟು. ಒಂದಿಬ್ಬರು ಸ್ನೇಹಿತರಿದ್ರಂತ, ಅವ್ರಿಗದು ಬಹಳ ಚಟ. ಎಲ್ಲಿಗೆ ನೋಡ್ರಿ ಕಾರ್ಯಕ್ರಮಕ್ಕೆ ಕುಂತಿರ್ತಾರೆ, ಈಗ ಹಾಕೊಂಡು ಕುಂತಿರ್ತಾರೆ, ಉಗುಳ್ಬೇಕಂದ್ರ ಸಮಸ್ಯೆ. ಒಂದಿಬ್ಬರು ಸ್ನೇಹಿತರಿದ್ರು, ಅವ್ರು ಹಾಕೊಂಡು ಸಿನಿಮಾಕ್ ಹೋದ್ರು. ಇಬ್ರು ಬಾಯಾಗ ಹಾಕೊಂಡು ಕುಂತಿದ್ರು, ಸಿನಿಮಾ ನೋಡಕತ್ತಿದ್ರು. ಸಿನಿಮಾರ ಐದ್ನೂರು ರೂಪಾಯಿ ಕೊಟ್ಟು ನೋಡಕತ್ತಾರ, ಇಂಟ್ರೆಸ್ಟ್. ಅವ ಹಾಕೊಂಡನ, ಉಗುಳ್ಬೇಕೀಗ. ಹೊರಗ್ ಹೋದ್ರ ಸಿನಿಮಾ ತಪ್ತೈತಿ, ಇದ್ರ ಅದು ಇಟ್ಕೊಂಡು ಕೂಡಕ್ ಆಗುವಲ್ದು. ಅಕ್ಕಾಡಿ ಈ ಕಡೆ ನೋಡಕತ್ತಿದ್ದ. ಅವ ಮಗ್ಗಲಿದ್ದವ ಇದ್ದ ದೋಸ್ತವ, ಯಾಕೋ ಸಿನಿಮಾ ನೋಡೋದ್ ಬಿಟ್ಟು ಅಕ್ಕಡಿ ಈ ಕಡೆ ಏನ್ ನೋಡಕತ್ತಿ? ಇಲ್ಲ, ಒಂದ್ ಸ್ವಲ್ಪ ಹಾಕೊಂಡಿನ್ ನಾನು. ಅಲ್ಲ, ಏನ್ ಮಾಡ್ಬೇಕು? ಉಗುಳ್ಬೇಕಂತ ಮಾಡೀನಿ, ಹೊರಗ್ ಹೋದ್ರ ಸಿನಿಮಾ ಹೊಕ್ಕೈತಿ. ಇಲ್ಲ, ನಿನ್ನ ಮಗ್ಲದನಲ್ಲ ಅವನ ಕಿಶದಾಗ ಉಗುಳು ಅಂದವ. ಅವಾಗ ಇವ ಅಂದ, ಅಲ್ಲ ಮತ್ತ ಅವನಿಗೆ ಉಗುಳಿದ್ರ ಅವನಿಗೆ ಗೊತ್ತಾಗೋದಿಲ್ಲ ನನ್. ಅಲ್ಲ, ನಾಲ್ಕು ಸಲ ನಿನ್ನ ಕಿಶದಾಗ ಉಗುಳಿ ನಿನಗೇನ್ರ ಗೊತ್ತಾಗೈತೆ ನಂದ. ಈಗ ನಾಲ್ಕು ಕಸ ಉಗುಳಿ ನಿನಗೇನು ಗೊತ್ತಾಗೈತೆ? ಹಂಗ ಇನ್ನೊಬ್ಬರ ಪಾಕೆಟ್ನಾಗ ಹಾಕೊಂತ ಹೋಗೋದಪ್ಪ ಅಷ್ಟೆ. ಗುರುಗಳು ಕಲಿಸಿದ್ದೇನು ಅಂದ್ರ ತಪ್ಪುಗಳನ್ನ ಕಡಿಮೆ ಮಾಡೋದು. Try to be better than yesterday. ಸಜ್ಜನನಾಗಿ.